ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಟ್ವಿಟರ್ ಹ್ಯಾಂಡಲ್ ಎಕ್ಸ್ನಲ್ಲಿ ಒಂದು ಕಾರ್ಟೂನು ನೋಡಿದೆ ನಾನು. ಬೆಂಜಮಿನ್ ನೆತನ್ಯಾಹುಗೆ ನರೇಂದ್ರ ಮೋದಿ ಅವರು ಕೇಳ್ತಾರೆ, ಏನಪ್ಪ ನಿನ್ನೆ ನೀನು ಲೆಬನಾನ್ನಲ್ಲಿ ಮಾಡಿದ್ದು, ಏನು ನಿನ್ನ ಆಟ ಅಂತ ಕೇಳ್ತಾರೆ. ಅವಾಗ BenjaminNetanyahu ಹೇಳ್ತಾರೆ, ನಿಮ್ಮದು ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಇತ್ತಲ್ಲ, ಅದಕ್ಕೆ ನಾನು ಲೆಬನಾನ್ನಲ್ಲಿ ಪಟಾಕಿ ಹಾರಿಸಿದ್ದೀನಿ ಅಂತ ಹೇಳ್ತಾರೆ. ನೋಡಿ, ಮೊಸಾದ್ ಇದೆಯಲ್ಲ ಇಸ್ರೇಲ್ದು, ಯಾವ ರೀತಿಯಾಗಿ ಪ್ರತೀಕಾರವನ್ನು ತೀರಿಸ್ಕೊಳ್ಳುತ್ತೆ ಅನ್ನೋದಕ್ಕೆ ಲೆಬನಾನ್ನಲ್ಲಿ ಸುಮಾರು ಮೂರು ಸಾವಿರ ಪೇಜರ್ಗಳು ಸ್ಫೋಟಗೊಂಡದ್ದೇ ಸಾಕ್ಷಿ. ಅಂದರೆ ಇಸ್ರೇಲ್ ಸುತ್ತ ತನ್ನ ಸುತ್ತ ಶತ್ರುಗಳನ್ನು ಇಟ್ಟುಕೊಂಡು ಕೂಡ ಹೇಗೆ ಧೈರ್ಯವಾಗಿ ದಿಟ್ಟವಾಗಿ ಶೌರ್ಯದಿಂದ ಮೆರೀತಾರೆ ಅನ್ನೋದಕ್ಕೆ ಇವತ್ತು ಹಿಜ್ಬುಲ್ಲಾ ಉಗ್ರರ ಮೇಲೆ ನಡೆದಂಥ ದಾಳಿಯ ಅತಿ ದೊಡ್ಡದಾದಂಥ ಸಾಕ್ಷಿ. ಜೇಬಿ ಕೈ ಹಾಕಂಗಿಲ್ಲ, ಸೊಂಟದಲ್ಲಿರೋ ಪೇಜರ್ ಮುಟ್ಟಂಗಿಲ್ಲ, ಕೈಯಲ್ಲಿರೋ ಫೋನ್ ಹಿಡಿಯಂಗಿಲ್ಲ, ಲ್ಯಾಂಡ್ಲೈನ್ ಎತ್ತೋ ಹಂಗಿಲ್ಲ, ಯಾವ ಎಲೆಕ್ಟ್ರಾನಿಕ್ ಗ್ಯಾಜೆಟನ್ನು ಮುಟ್ಟೋ ಹಾಗಿಲ್ಲ. ಯಾವ ಕ್ಷಣದಲ್ಲಿ ಸ್ಫೋಟ ಆಗತ್ತೆ ಗೊತ್ತಿಲ್ಲ, ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಹೀಗೂ ದಾಳಿ ಮಾಡಬಹುದು ಅಂತ ಯಾರೂ ಅಂದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಶತ್ರು ಸೈ ಶತ್ರು ಸೈನಿಕರು ಬರಲಿಲ್ಲ, ಗುಂಡು ಹೊಡಿಲಿಲ್ಲ, ಮೇಲಿಂದ ಬಾಂಬ್ ಹಾಕಲಿಲ್ಲ, ಹಿಂದ್ಗಡೆ ಅಡಿಗೆ ಕೂತು ಅಟ್ಯಾಕ್ ಮಾಡಲಿಲ್ಲ. ನಿಮ್ಮದೇ ವಸ್ತು, ನಿಮ್ಮದೇ ಪರಿಕರ, ನಿಮ್ಮದೇ ಗ್ಯಾಜೆಟ್ಟು, ನಿಮ್ಮದೇ ಉಪಕರಣ ನಿಮ್ಮನ್ನೇ ಸಾಯಿಸ್ಬಿಡುತ್ತೆ. ಈಗ ಎಲ್ಲ ಉಗ್ರಗಾಮಿ ಸಂಘಟನೆಗಳು ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಯಾರೂ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನೋಡಿ, ಮಜಾ ನೋಡಿ, ಹಮಾಸ್ ಉಗ್ರರು ಸುನ್ನಿಗಳು, ಹಿಜ್ಬುಲ್ಲಾ ಉಗ್ರರು ಶಿಯಾಗಳು, ಇರಾನು ಹಿಜ್ಬುಲ್ಲಾದವ್ರಿಗೆ ಸಹಾಯ ಮಾಡುತ್ತೆ, ಟಾರ್ಗೆಟ್ಟು ಇಸ್ರೇಲು. ಇವರು ಎಲ್ಲರೂ, ಇವರು ಶಿಯಾ ಆಗಲಿ ಸುನ್ನಿ ಆಗಲಿ, ಒಳಪಂಗಡಗಳು ಏನಿದಾವಲ್ಲ ತಾವು ತಾವೇ ಹೊಡೆದಾಡ್ಕೋತಾರೆ. ಅವ್ರು ನೀವ್ರು ಸಾಯಿಸ್ತಾರೆ, ಇವ್ರು ಅವ್ರು ಸಾಯಿಸ್ತಾರೆ. ಅವ್ರನ್ನ ಕಂಡ್ರೆ ಇವ್ರಿಗೆ ಆಗಲ್ಲ, ಇವ್ರು ಕಂಡ್ರೆ ಅವ್ರಿಗೆ ಆಗಲ್ಲ. ಆದರೆ ಇಸ್ಲಾಂ ಧರ್ಮೀಯರಲ್ಲದವರು ಯಾರೇ ಇರಲಿ, ಅವರು ಅವರು ಕ್ರಿಶ್ಚಿಯನ್ನರಾಗಿರಲಿ, ಹಿಂದೂಗಳಾಗಿರಲಿ, ಯಹೂದಿಗಳಾಗಿರಲಿ, ಅವರು ಎಲ್ಲರನ್ನೂ ಮುಗಿಸ್ಬೇಕು ಅನ್ನುವಂಥ ತೀರ್ಮಾನ ಮಾಡ್ತಾರೆ. ಇದೇ ಜಿಹಾದ್. ಮುಗಿಯಲಾರದಂಥ ಯುದ್ಧ ಇದು. ಇದು ಶುರುವಾಗಿ ಇಸ್ರೇಲ್ ಅನ್ನುವಂಥ ಒಂದು ಯುಹ ಯಹೂದಿಗಳ ಪಡೆ ಹುಟ್ಟಿದಾಗಿನಿಂದ ಬಂದಾಗಿನಿಂದ ಇಲ್ಲಿವರೆಗೂ ನಿರಂತರವಾಗಿ ನಡ್ಕೊಂಡು ಬಂದಿದ್ದು. ಯಾವ ಮಟ್ಟಿಗೆ ಬಂತು ಕೊನೆಗೆ ಅಂತಂದರೆ, ಉಳಿದ ಎಲ್ಲ ರಾಷ್ಟ್ರಗಳ್ಯಾವಿದೆ ಇಸ್ಲಾಂ ರಾಷ್ಟ್ರಗಳು, ಯಾರು ಇವರು ತಮ್ಮ ಉಗ್ರ ಸಂಘಟನೆಗಳನ್ನ ಪೋಷಿಸ್ಕೊಂಡು ಬಂದವರಿದ್ದಾರಲ್ಲ, ಅವರೆಲ್ಲ ತಮ್ಮ ತಮ್ಮ ಮನೆಗಳಲ್ಲಿರುವಂಥ ವಸ್ತುಗಳನ್ನು ಮುಟ್ಲಿಕ್ಕೆ ಭಯಕ್ಕೆ ಬೀಳಬೇಕು, ಆ ರೀತಿ ಮಾಡಿದೆ ಮೊಸಾದ್.
ಒಂದು ಪೇಜರ್ ಯಾರೂ ಬಳಸುವಂಥ ವಸ್ತುವೇ ಅಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಯಾರೂ ಪೇಜರ್ ಬಳಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಅದಕ್ಕಿಂತ ತುಂಬ ಅಡ್ವಾನ್ಸ್ ಆಗಿರುವಂಥ ಮೊಬೈಲ್ಗಳು ಬಂದ ಸಂದರ್ಭದಲ್ಲಿ, ಸೆಟಲೈಟ್ ಫೋನ್ಗಳಿರುವಂಥ ಸಂದರ್ಭದಲ್ಲಿ ಆ ಮೆಸೇಜ್ ನೋಡಿಕೊಂಡು ಆ ಮೆಸೇಜ್ ಓದಿ ಇನ್ನೊಂದು ಮೊಬೈಲ್ ಬಳಸಿ ಆ ಮೊಬೈಲ್ನಿಂದ ಇನ್ನೊಬ್ರಿಗೆ ಯಾರಿಗೋ ಫೋನ್ ಮಾಡಿ ಇಷ್ಟೆಲ್ಲ ತಾಪತ್ರ ಯಾರು ಮಾಡ್ತಾರೆ? ಆದರೆ ಹಿಜ್ಬುಲ್ಲಾದ ನಾಯಕ ಹೇಳ್ತಾನೆ, ಇಸ್ರೇಲ್ನ ಕಾರ್ಯಪಡೆ ಹೇಗಿದೆ, ಮೊಸಾದ್ ಹೇಗಿದೆ ಅಂತಂದರೆ ನಮ್ಮ ಒಂದೊಂದು ಕಾಲ್ನ ಅವರು ಟ್ರೇಸ್ ಮಾಡುವುದರಲ್ಲಿ ನಿಸ್ಸೀಮರು. ಹೀಗಾಗಿ ನಾವಷ್ಟೇ ಅಲ್ಲ, ನಮ್ಮ ಕುಟುಂಬ ವರ್ಗದವರು, ನಮ್ಮ ಹೆಂಡತಿ, ನಮ್ಮ ಮಕ್ಕಳು ಯಾರು ಕೂಡ ಮೊಬೈಲ್ ಬಳಸೋದು ಬೇಡ. ನಮ್ದೇನಿದ್ರು ಪೇಜರ್ ಮೂಲಕ ಹೋಗಬೇಕು. ಒಳ್ಳೆಯ ತಂತ್ರಗಾರಿಕೆ, ಅದರ ಬಗ್ಗೆ ಅನುಮಾನವೇ ಬೇಡ. ಇದಕ್ಕಿಂತ ರಹಸ್ಯವಾಗಿ ಕಾರ್ಯಾಚರಣೆ ಮಾಡೋದು ತೀರಾ ಕಷ್ಟ ಇವತ್ತಿನ ಕಾಲಘಟ್ಟದಲ್ಲಿ. ಎಲೆಕ್ಟ್ರಾನಿಕ್ ಉಪಕರಣ ಉಪಕರಣ ಇರುವ ಸಂದರ್ಭದಲ್ಲಿ ಆ ರೀತಿ ಮಾಡೋದು ತುಂಬ ಕಷ್ಟ. ಅದಕ್ಕಾಗಿ ಟೈವಾನ್ಗೆ ಆರ್ಡರ್ ಮಾಡಲಾಗತ್ತೆ, ಯುರೋಪಿಯನ್ ಕಂಪನಿ ಕೊಡುತ್ತೆ, ಬರುತ್ತೆ, ಬಂದು ಅಪೋಲೋ ಅನ್ನುವಂಥ ಮೊಬೈಲ್ಗಳನ್ನ ಸೃಷ್ಟಿ ಮಾಡಲಾಗತ್ತೆ, ಮಾಡಿ ಎಲ್ಲರಿಗೂ ಪೇಜರ್ ಹಂಚಾಗತ್ತೆ, ಪೇಜರ್ ಎಲ್ಲ ಕಡೆ ಬರ್ತವೆ. ಆದರೆ ಇವೇ ನಮ್ಮ ಪ್ರಾಣಕ್ಕೆ ಸಂಚಕಾರ ಆಗ್ತವೆ ಅಂತ ಗೊತ್ತೇ ಇಲ್ಲ. ಇದು ಪೇಜರನ್ನು ಹಂಚಿದ ಮೇಲೆ ಆದಂಥ ದುರ್ಘಟನೆ ಅಲ್ಲ, ಇದು ಉಗ್ರ ದಾಳಿ ಅಲ್ಲ, ಇದು ಅಥವಾ ಪ್ರತೀಕಾರ ಅಲ್ಲ. ಇದು ಇದು ಪೇಜರ್ ನಿರ್ಮಾಣ ಮಾಡುವಾಗ ಅದರೊಳಗೆ ಹುದುಗಿಸಿಟ್ಟಂಥ ಒಂದು ಬಾಂಬಿನ ಒಂದು ಒಂದು ತುಣುಕು. ಅಂದರೆ ಈ ರೀತಿಯ ಇವರು ಆಲೋಚನೆ ಮಾಡ್ತಾ ಇದ್ದಾರೆ, ಈ ರೀತಿ ಇವರು ಖರೀದಿ ಮಾಡ್ತಾರೆ, ಇಂಥ ಕಂಪ್ನಿಗೆ ಅಪೋಲೋ ಗೋಲ್ಡ್ ಅನ್ನುವಂಥ ಕಂಪ್ನಿ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅಲ್ಲಿಂದ ಪೇಜರ್ಗಳು ಬರ್ತವೆ, ಆ ಪೇಜರ್ ಯಾರು ತಯಾರು ಮಾಡ್ತಾರಲ್ಲ ಅವ್ರ ಜೊತೆನೇ ಸಂಧಾನ ಮಾಡ್ಕೊಂಡ್ಬಿಡೋದು, ಅವ್ರ ಜೊತೆ ಒಡಂಬಡಿಕೆ ಮಾಡ್ಕೊಂಡ್ಬಿಡೋದು, ಅವ್ರ ಜೊತೆನೇ ವ್ಯವಹಾರ ಮಾಡಿ ಕೊಡುವ ವಸ್ತುವಿನಲ್ಲಿಯೇ ಈ ರೀತಿಯಾದಂಥ ಇದನ್ನು ಕಳಿಸ್ಬಿಡೋದು. ನೋಡಿ, ಕಲ್ಪನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹೀಗೆ ದಾಳಿ ಮಾಡಬಹುದು ಅಂತ ಸ್ವತಃ ಉಗ್ರರೇ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನೋಡಿದರೆ ಹಿಜ್ಬುಲ್ಲಾದವರು ಈ ದಾಳಿಯಲ್ಲಿ ಬರಲೇಬಾರದು. ಇದು ಹಮಾಸ್ ಮತ್ತು ಇಸ್ರೇಲ್ ಮಧ್ಯೆ ನಡೀತಾ ಇದ್ದಂಥ ಹೋರಾಟ ಇದು. ಹಿಜ್ಬುಲ್ಲಾ ಉಗ್ರರು ಹೇಳ್ಕೊತಾರೆ, ನಾವು ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮಲ್ಲಿ ನಾವು ಅಟ್ಯಾಕ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಫಸ್ಟಿಗೆ ಶುರುವಾಗಿದ್ದು ಹಮಾಸ್ಗೆ ಮತ್ತು ಇಸ್ರೇಲಿಯನ್ಸ್ಗೆ ನಡೆದಂಥ ಯುದ್ಧ ಇದು. ಹಿಜ್ಬುಲ್ಲಾದವರು ಎಂಟ್ರಿ ಆಗ್ತಾರೆ. ಅಂದರೆ ಇಸ್ರೇಲಿಯನ್ಸನ್ನು ಸದೆ ಬಡಿಬೇಕು ಅಂತ, ಅವರ ಶಕ್ತಿಯನ್ನು ದುರ್ಬಲಗೊಳಿಸಬೇಕು ಅಂತ ಬರುವಂಥದ್ದು, ಅದಕ್ಕೆ ಸಹಾಯ ಮಾಡ್ತಾ ಇದ್ದಂಥದ್ದು ಇರಾನ್. ಹಾಗೆ ಬಂದವರು ಎಲ್ಲ ರೀತಿಯ ತಂತ್ರಗಾರಿಕೆಯನ್ನೇನೋ ಮಾಡ್ತಾರೆ, ಆದರೆ ಇಸ್ರೇಲ್ನ ಚ ಚಾಣಾಕ್ಷತೆ ಇದೆಯಲ್ಲ, ಅದರ ಬುದ್ಧಿಮತ್ತೆ ಇದೆಯಲ್ಲ, ಅದರ ಕಾರ್ಯತಂತ್ರ ಶೈಲಿ ಇದೆಯಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲರಾಗ್ತಾರೆ. ಯಾವಾಗಲೂ ಯುದ್ಧ ಫೇಲ್ ಆಗೋದೆಲ್ಲ ಹೇಳಿ? ಶತ್ರು ಪಡೆಯ ತಾಕತ್ತೇನಿದೆಯಲ್ಲ, ಆ ತಾಕತ್ತನ್ನು ಅಳೆಯುವ ರೀತಿಯಲ್ಲಿ ಮಾನದಂಡ ಇದೆಯಲ್ಲ, ಅಲ್ಲಿ ಫೇಲ್ ಆಗೋದು.
ಐದು ದಿವಸದಲ್ಲಿ ಯುದ್ಧ ಮುಗಿಸ್ತೀನಿ ಅಂತ ಹೇಳಿದ್ರು ದುರ್ಯೋಧನ. ಭಾಳ ಟೈಮ್ ಬೇಕಾಗಿಲ್ಲ, ಐದು ಜನ ಇದ್ದಾರೆ, ಐದೇ ದಿವಸ ಸಾಕು ನಮಗೆ ಅಂತ. ನಡೆದದ್ದು ಎಷ್ಟು ದಿವಸ? ಹದಿನೆಂಟು ದಿವಸ ಯುದ್ಧ ನಡೆಯುತ್ತೆ. ಆ ಬೇಳೆ ಕಾಳುಗಳು ಖಾಲಿ ಆಗಿಬಿಡ್ತವೆ, ಬೇಕಾದಂಥ ಶಸ್ತ್ರಾಸ್ತ್ರಗಳು ಸಾಕಾಗೋದಿಲ್ಲ, ಎಲ್ಲ ರೀತಿಯ ತತ್ವಾರ ಉಂಟಾಗತ್ತೆ, ಯುದ್ಧದಲ್ಲಿ ಮೆರೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸ್ಥಿತಿಗೆ ಕೌರವ ಹೊರಟೋಗ್ತಾನೆ ದುರ್ಯೋಧನ. ಕ್ಷ ಕ್ಷುಲ್ಲಕ ಇವರು ಐದು ಜನ ಅಂತ ಲೆಕ್ಕ ಹಾಕಿರ್ತಾನೆ. ಪಾಂಡವರು ಐದು ಜನ, ಇನ್ನು ಐದು ದಿವಸ ಲೆಕ್ಕ, ಐದು ನಿಮಿಷ ಅಂತ ಹೇಳಿದ್ದವನು ಐದು ಗಳಿಗೆಯಲ್ಲೇ ಮುಗಿಸ್ತೀನಿ ಅಂತ ಫಸ್ಟ್ ಹೇಳಿದ್ದು, ಆಮೇಲೆ ಐದು ದಿವಸ ಅಂತ ಹೇಳ್ತಾನೆ. ಮುಂದೆ ಹೇಗಾಯಿತು ಅಂತ ನಿಮ್ಗೆ ಗೊತ್ತಿದೆ. ಅದೇ ರೀತಿ ಇಲ್ಲಿ ನಡೀತಾ ಇರೋದು. ಇಸ್ರೇಲು ವರ್ಷಗಟ್ಟಲೆ ಯುದ್ಧ ಮಾಡಿದೆ, ಹೈರಾಣಾಗಿದೆ. ನಾವು ಕೇವಲ ಹಮಾಸ್ ಮಾತ್ರ ಅಲ್ಲ, ಈ ಕಡೆ ಹಿಜ್ಬುಲ್ಲಾದವರು ಎಲ್ಲ ಕಡೆಯಿಂದ ದಾಳಿ ಮಾಡಿಬಿಡೋಣ, ಇವ್ನು ಸಂಪೂರ್ಣವಾಗಿ ಆ ದೇಶವೇ ಇರಬಾರ್ದು, ಹಂಗೆ ಮಾಡಿಬಿಡೋಣ ಅಂತ ಹೋಗಿರೋದು. ಆದರೆ ಇಸ್ರೇಲು ನಿನ್ನೆ ಮೊನ್ನೆ ಮಾಡಿದಂಥ ಪೇಜರ್ ದಾಳಿ ಅಲ್ಲ ಇದು. ಇದಕ್ಕೆ ತಯಾರಿ ಹೇಗೆ ಅಂದರೆ, ಒಂದು ಪೇಜರನ್ನು ನಿರ್ಮಾಣ ಮಾಡುವಾಗ ಆ ಕ್ಷಣದಲ್ಲಿಯೇ ಮುಂದೊಂದು ದಿವಸ ಸ್ಫೋಟಿಸಬೇಕು ಅಂತ. ಯಾವಾಗ ಸ್ಫೋಟಿಸ್ತಾರೆ? ಎಟ್ ಎ ಟೈಮ್ ಒಂದು ಕೋಡನ್ನು ಹೊಡೆದ್ರೆ ಎಲ್ಲ ಕಡೆ ಏಕಕಾಲಕ್ಕೆ ಆಗಬೇಕು. ಹೇಗೆ ಮುಂಬೈನಲ್ಲಿ ಏಕಕಾಲಕ್ಕೆ ಎಂಟು ಕಡೆ ಬಾಂಬ್ ದಾಳಿ ಮಾಡಿದ್ರಲ್ಲ, ಉಗ್ರ ದಾಳಿ ಆಯ್ತಲ್ಲ, ಅದೇ ರೀತಿಯಾದಂಥದ್ದು ಇಲ್ಲೊಂದು ಕಡೆ ಆಗತ್ತೆ, ಘಾಟ್ಕೋಪರಲ್ಲತ್ತೆ, ಘಾಟ್ಕೋಪರ ಅದಕ್ಕೂ ವಿಟಿ ಆಗತ್ತೆ, ವಿಟಿ ಆದ ತಕ್ಷಣ ಮೊಹಮ್ಮದ್ ಅಲಿ ರೋಡ್, ಎಲ್ಲ ಕಡೆ ಏಕಕಾಲಕ್ಕೆ ಹತ್ತು ಸೆಕೆಂಡ್ ಗ್ಯಾಪ್ನಲ್ಲಿ ಅದೇ ರೀತಿ ದಾಳಿ ಮಾಡಿದ್ರು. ಈಗ ಅಲ್ಲಿಯ ರಕ್ಷಣಾ ಪಡೆಯ ಎರಡನೇ ಆಫೀಸರ್, ಇಸ್ರೇಲ್ನ ಆಫೀಸರ್, ನಿನ್ನೆ ಅವ್ರ ಯೋಧರ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದಾನೆ. ಇವರು ಕೇವಲ ಪೇಜರ್ ಅಂತ ಅಂದ್ಕೊಂಡಿದ್ದಾರೆ, ಪೇಜರ್ ಅನ್ನೋದು ಕೇವಲ ನಮಗೆ ಟ್ರೈಲರು, ನಿಜವಾದ ಸಿನಿಮಾ ಇನ್ನು ಮುಂದೆ ಶುರುವಾಗತ್ತೆ. ಅವರ ಜೀವನದಲ್ಲಿ ಯಾವ ವಸ್ತುವನ್ನು ಹಿಡಿಯಲಿಕ್ಕೂ ಕೂಡ ಶತ್ರರು ಗಾ ಆತಂಕಿತರಾಗಿ ಮುಟ್ಟಬೇಕು ಅಂಥ ಸ್ಥಿತಿಗೆ ಬರ್ತಾರೆ. ಇನ್ನು ಎರಡು ಇನ್ನು ಎರಡು ರೀತಿಯ ದಾಳಿಗಳಿಗೆ ನಿರೀಕ್ಷೆಯನ್ನು ಮಾಡಿ ಅಂತ ಹೇಳಿದಾನೆ. ಅಲ್ಲಿಗೆ ಉಗ್ರರು ಆಲೋಚನೆ ಮಾಡಬೇಕಾದಂಥ ಸಂದರ್ಭ ಅದು, ಜಗತ್ತಿನ ಯಾವುದೇ ಭಾಗದಲ್ಲಿರಲಿ ಅಂಥದ್ದೊಂದು ಕಾಲವನ್ನು ಇಸ್ರೇಲ್ ಸೃಷ್ಟಿ ಮಾಡ್ತಲ್ಲ, ಅದಕ್ಕೆ ನನಗೆ ಸಮಾಧಾನ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಮ್ಮ GooglePay, PhonePe ನಂಬರನ್ನು ಕೆಳಗೆ ಕೊಡಲಾಗಿದೆ, ಬಳಸಿಕೊಳ್ಳಬೇಕು. ನಮಸ್ಕಾರ.